Hello friends, good evening ಎಲ್ರಿಗೂ. ನಾನು ಇವತ್ತು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಶನಿವಾರ, ಬಾಗಿಲಿಗೆ ದೀಪ ಹಚ್ಚುತ್ತಾ ಇದ್ದೀನಿ. ಬಾಗಿಲಿಗೆ ದೀಪ ಹಚ್ಚಿಟ್ಟು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಇವತ್ತು ಯಾಕೋ ದೇವಸ್ಥಾನಕ್ಕೆ ಹೋಗಲಿಲ್ಲ, ಯಾಕೋ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಪ್ರತಿ ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಇವತ್ತು ನನ್ನ ಮಗ ಏನಂದ, ನಾನೇ ಹೋಗಿ ಬರ್ತೀನಿ ತಗ ಮಮ್ಮಿ ಅಂದ. ಇಲ್ಲ ಹೋಗ್ಬಾರಪ್ಪ, ನನಗೂ ಯಾಕೋ ಬರೋಕ್ಕೆ ಇದನ್ನ ಇಲ್ಲ ಅಂತ ಹೇಳಿದೆ. ಹಾಗಾಗಿ ಅವನು ಹೋದ. ಹಾಗೆ ಸಾಯಂಕಾಲ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಹೇಳಿ ನಾನೀಗ ಆಲೂಗಡ್ಡಿನ ಹೆಚ್ಚಿ ಕುಕ್ಕರಿಗೆ ಹಾಕಿ ಇಡ್ತಾ ಇದ್ದೀನಿ. ನಾನು ಯಾವ ನಾವು ಯಾವಾಗಲೂ ಸ್ವಲ್ಪ ಆಲೂಗಡ್ಡೆ ಪಲ್ಯ ಚಪಾತಿ ಇಷ್ಟಪಡೋದು ಜಾಸ್ತಿ ನಮ್ಮ ಮನೆಯಲ್ಲಿ. ನಾನು ವಾರದಾಗಿ ವಾರದಾಗ ಒಂದು ಸತಿ ಅಂತೂ ನಾನು ಆಲೂಗಡ್ಡೆ ಪಲ್ಯ ಚಪಾತಿ ಮಾಡೇ ಮಾಡ್ತೀನಿ. ಆಲೂಗಡ್ಡೆ ಪಲ್ಯನ ದೋಸೆಗೆ ಮತ್ತು ಚಪಾತಿಗೆ ಅಷ್ಟೇ ಗಟ್ಟಿ ಪಲ್ಯ ಮಾಡ್ಕೊಳ್ಳೋದು ನಾನು. ಹಾಗೆ ನೋಡಿ ಕುಕ್ಕರ್ಗೆ ಹಾಕಿ ಇಟ್ಟೆ. ಇವಾಗ ಅದು ಎರಡು ಸೀಟಿ ಹೊಡಿಬೇಕು. ಆಮೇಲೆ ನೋಡ್ರಿ, ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾ ಇದ್ದೀನಿ. ನನಗೆ ಇತ್ತೀಚೆಗೆ ಕೈ ನೋವು ಇದ್ದಿದ್ದರಿಂದ ನಾನೊಂದು ಮಿಕ್ಸರ್ ಹೊಸದು ತೊಗೊಂಡಿದ್ದೆ. ನಾನು ಒಂದು ಹಳೆ ನಾನೊಂದು ಹಳೆ ವಿಡಿಯೋದಲ್ಲಿ ನಾನು ಇದನ್ನ ತೋರಿಸಿದ್ದೀನಿ ನಿಮಗೆ. ಇದು ನೋಡ್ರಿ mikshi jar. ಈ ಜಾರಲ್ಲಿ ಚಪಾತಿ ಹಿಟ್ಟು ಕಲಿಸ್ಬೋದು, ತಾಲಿಪಟ್ಟಿನ ಹಿಟ್ಟು ಕಲಿಸ್ಬೋದು, ಹಾಗೆ ಜೋಳದ ಹಿಟ್ಟನ್ನು ಕೂಡ ನಾವು ಕಲಿಸ್ಬೋದು. ಅದು ನೋಡಿ, ಇದು ಇದು ಒಂದು ಕಪ್ಪು ಕೊಟ್ಟಿರ್ತಾರೆ ಅದರಲ್ಲಿ. ಇದಕ್ಕೆ ಈ ಜಾರಲ್ಲಿ ಒಂದು ಕಪ್ಪು ಕೊಟ್ಟಿರ್ತಾರೆ, ಅದ್ರ ಮೆಜರ್ಮೆಂಟ್ ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಹಿಟ್ಟ ಹಿಟ್ಟನ್ನು ಎಷ್ಟು ಹಾಕಬೇಕು ಅದರ ಅರ್ಧ ನೀರು ಹಾಕಬೇಕು, ಅದ್ರಲ್ಲಿ ಕೊಟ್ಟಿರ್ತಾರೆ ಈ ಅಳತಿಗೆ ನೀರು ಹಾಕಬೇಕು ಅಂತ ಹೇಳಿ. ಇದೇ ನೋಡ್ರಿ ಆ ಒಂದು ಕಪ್ಪು. ಈಗ ನಾನು ಒಂದು ಅರ್ಧ ಒಂದು ಮುಕ್ಕಾಲು ಹಾಕಿದ್ದೀನಿ. ಹಾಗಾಗಿ ನಾನು ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಾವು ಸ್ವಲ್ಪ ಗಟ್ಟಿಗೆ ಬೇಕಾದರೂ ನಾದ್ಕೋಬೋದು, ಗ ತೆಳ್ಳಗೆ ಸ್ವಲ್ಪ ಮಿದು ಬೇಕಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗೈತಿ. ಅದರಲ್ಲೇ ನೋಡ್ರಿ, ಈಗ ನಾನು ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಹಿಟ್ಟು ಹಾಕಿ ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಒಂಚೂರು ಎಣ್ಣೆ ಕೂಡ ಅದರಲ್ಲೇ ನಾನು ಹಾಕ್ಬಿಡ್ತೀನಿ. ತುಂಬ ಸಾಫ್ಟಾಗಿ ಹಿಟ್ಟು ಕೂಡ ಕಲಸಿ ಬರುತ್ತೆ. ತೋರಿಸ್ತೀನಿ ನೋಡಿ ನಾನು ನಿಮಗೆ ಅದನ್ನು ಸ್ಟಾರ್ಟ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಹಿಟ್ಟು ರೆಡಿ ಆಗುತ್ತೆ ಅಂತ. ಹಾಗೆ ಆಲೂಗಡ್ಡೆ ಪಲ್ಯಕ್ಕೆ ನಾನು ಹೆಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿ ಕರಿಬೇವನ್ನು ಹೆಚ್ಚಿ ಇಟ್ಕೊತಾ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡಬೇಕು. ಸಾಂಬಾರು ಕೂಡ ಇತ್ತು. ಕುಕ್ಕರು ಎರಡು ಸೀಟಿ ಹೊಡೆದಿದೆ.
ಓಕೆ ನೋಡಿ, ಪಲ್ಯ ಕೂಡ ಈಗ ರೆಡಿ ಆಯಿತು. ಬನ್ನಿ mikshi jar ಯಾವ ರೀತಿ ವರ್ಕ್ ಮಾಡುತ್ತೆ ನೋಡಿ. ಓಕೆ, ನೋಡಿದ್ರಲ್ಲ ನೋಡ್ರಿ, ಈಗ ಹಿಟ್ಟು ಕೂಡ ಕಲಸಿ ರೆಡಿಯಾಗಿ ಬಂತು. ಎಷ್ಟು ಸಾಫ್ಟಾಗಿ ಕಲಸಿತ್ತು ಅಂದರೆ ನೀವಿಲ್ಲಿ ನೋಡ್ಬೋದು. ಅವಾಗಲೇ ಕಲಸಿ ಅವಾಗಲೇ ನಾವು ಮಾಡ್ಬೋದು. ನೋಡ್ರಿ ಎಷ್ಟು ಮಿದುವಾಗಿ ಕಲಸಿದೆ ಅಂತ. ನಾವು ಕೈಯಿಂದ ಕಲಸಿದ್ರೆ ಒಂದು ಹತ್ತು ನಿಮಿಷನಾದರೂ ನಾವು ಎಣ್ಣೆ ಹಚ್ಚಿ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ಆವಾಗ ಮಾತ್ರ ಚಪಾತಿ ಸಾಫ್ಟಾಗಿ ಬರ್ತಾವು. ನೋಡ್ರಿ ಎಷ್ಟು ಮಿದುವಾಗಿ ಇದೆ ಹಿಟ್ಟು ಅಂತ. ನನಗೆ ಇತ್ತೀಚೆಗೆ ಬಲಗೈ ಸ್ವಲ್ಪ ಕೈ ನೋವು ಜಾಸ್ತಿ ಬರೋದ್ರಿಂದ ನಾನು ಇದರಲ್ಲೇ ಹಿಟ್ಟು ಕಲಸೋದು. ತಾಲಿಪಟ್ಟು, ಪೂರಿ ಹಿಟ್ಟು, ಮತ್ತು ಈ ಚಪಾತಿ, ಮತ್ತು ರೊಟ್ಟಿ, ರೊಟ್ಟಿ ಹಿಟ್ಟು ಕೂಡ ನಾನು ಇದರಲ್ಲೇ ಕಲಿಸ್ತೀನಿ. ಹೆಂಗೆ ಕಲಿಸ್ತೀನಿ ಅಂದರೆ, ಬಿಸಿ ನೀರನ್ನು ಕುದಿಯೋಕೆ ಇಟ್ಕೊಂಡು, ನೀರು ಕುದ್ದಿರ್ತಾವಲ್ಲ, ಆ ಜೋಳದ ಹಿಟ್ಟಿಗೆ ಕೆಲವೊಬ್ರು ಏನು ಮಾಡ್ತಾರೆ, ಕುದಿಯೋ ನೀರನ್ನು ಹಾಕಿ ಕ ನಾದ್ಕೊಂಡು ಹಾಗೆ ಕ ಹಾಗೆ ರೊಟ್ಟಿ ಮಾಡ್ತಾರಲ್ಲ, ಅದೇ ಥರ ನಾವು ಕೂಡ ಈ ಒಂದು ಜಾರಲ್ಲಿ ಹಿಟ್ಟನ್ನು ಹಾಕಿ, ಅದೇ ಗೋಧಿ ಹಿಟ್ಟನ್ನು ಯಾವ ರೀತಿ ಮೆಜರ್ಮೆಂಟಲ್ಲಿ ಹಾಕಿರ್ತೀವಿ ಅದೇ ರೀತಿ ಹಿಟ್ಟನ್ನು ಗೋ ಜೋಳದ ಹಿಟ್ಟನ್ನು ಹಾಕಿ ಕುದಿಯೋ ನೀರನ್ನು ಹಾಕಿ ಕಲಸಿದ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಕ ಕಲಿಸ್ತೈತಿ. ಆದರೆ ಸ್ವಲ್ಪ ಹೊತ್ತು ಅದು ಜಾರಲ್ಲೇ ಬಿಡಬೇಕು. ಗೋಧಿ ಹಿಟ್ಟಾದರೆ ಆವಾಗಲೇ ತಕ್ಕೊಂಡು ಮಾಡ್ಬೋದು. ಜೋಳದ ಹಿಟ್ಟನ್ನು ಸ್ವಲ್ಪ ಅದರಲ್ಲೇ ಬಿಡಬೇಕು. ಒಂದು ಅರ್ಧ ಗಂಟೆ ಅಷ್ಟು ಬಿಟ್ಟರೆ ಅದು ನೀಟಾಗಿ ಅದು ಒಳಗಡೆ ಅದು ಬೇಯಬೇಕಲ್ಲ ಜೋಳದ ಹಿಟ್ಟು, ಹಾಗಾಗಿ ಚೆನ್ನಾಗಿ ಬಿಸಿನೀರಲ್ಲಿ ಅದು ಬೆಂದ್ಕೊಂತೈತಿ. ಮುಚ್ಚಿ ಹಾಗೆ ಇಟ್ಟಿರ್ಬೇಕು, ಆ ಜಾರಿಂದ ಹೊರಗೆ ತೆಗಿಬಾರ್ದು. ಆವಾಗ ಮಾತ್ರ ರೊಟ್ಟಿನ ನಾವು ಯಾವ ರೀತಿ ಬೇಕೋ ಆ ರೀತಿ ನಾವು ರೊಟ್ಟಿನ ಉದ್ಕೋಬೋದು. ತೆಳ್ಳಗೆ ದಪ್ಪಗೆ ತುಂಬ ಚೆನ್ನಾಗಿ ಬರ್ತಾವು. ಓಕೆ, ವಿಡಿಯೋ ನೋಡಿದ್ದಕ್ಕೆ thank you.